ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ವಿಷಯ ಏನೆಂದರೆ ಶ್ರೀ ಸಾಯಿನಾಥ ಪ್ರಾರ್ಥನಾಷ್ಟಕ. ಶಾಂತಿ ಚಿತ್ತನೆ ಮಹಾಪ್ರಜ್ಞನೆ ಸಾಯಿನಾಥ ದಯಾಘನ, ದಯಾಸಿಂಧೋ ಕರುಣಾಸಾಗರ ನೀನು ಎಂದು ಶಾಶ್ವತ. ಜಾತಿ ಗೋತ್ರ ಕತೀತ ಸಿದ್ಧನೆ ಯೋಗಿರಾಜನೇ ಪಾವನ, ಪಾಯಿ ಪಾಯಿ ಸಂತರಸನೆ ಸಾಯಿನಾಥನೇ ವಂದನಂ. ಜ್ಞಾನ ಸೂರ್ಯನೇ ಜ್ಞಾನದಾತನೇ ಸಕಲ ಮಂಗಳದಾತನೇ, ಪರಮಹಂಸನೇ ಭಕುತವಂದ್ಯನೇ ಶರಣಜನ ಪರಿಪಾಲಕ, ಸೃಷ್ಟಿಕರ್ತನೇ ಬ್ರಹ್ಮರೂಪನೇ ವಿಷ್ಣುರೂಪಿಯೇ ಶಾಶ್ವತ. ಮೂರು ಜಗದ ಲಯಕ್ಕೆ ಕಾರಣ ಶಿರಡಿ ಗ್ರಾಮದಿ ವಾಸನೆ, ಎಲ್ಲ ತಿಳಿದವ ಸಕಲ ವಂದ್ಯನೇ ಸಾಯಿನಾಥ ನಮೋಸ್ತುತೆ. ನೀವು ಇಲ್ಲದ ತಾಣ ಉಂಟೆ ಭುವಿಯ ಮೇಲಿನ ದೇವನೇ, ಕ್ಷಮಿಸು ದೇವನೇ ಎಲ್ಲ ತಪ್ಪನು ಬೇಡುವೆ ನಾ ಸಂತಾತ. ಪರಮಪುರುಷನೇ ಪಾಪದೂರನೇ ಕರುಣಿಸೆನಗೆ ಸಂತಾಸ. ನೀನು ಗೋವು ಕರುವು ನಾನು ಪಾಲಿಸು ನೀ ನನ್ನನು, ನಿನ್ನ ಚರಣದಿ ಗಂಗೆ ಹರಿವಳು ಒಪ್ಪಿಕೋ ನನ್ನ ತಪ್ಪನು. ಮಂಗಳಂ ಶ್ರೀ ಸಾಯಿನಾಥಗೆ ಮಂಗಳಂ ಜಗದೀಶಗೆ, ಅಷ್ಟಕವ ಪಠಿಸಿದವರಿಗೆ ಕಷ್ಟವ ಕಳೆ ಶ್ರೀ ಗುರುನಾಥನೇ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೇ. ಧನ್ಯವಾದಗಳು.